ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಕಡಲೆಬೇಳೆ ಮಸಾಲಾ ವಡೆ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಗೆ ನಾನು 1 ಕಪ್ ಅಷ್ಟು ಕಡಲೆಬೇಳೆ ಮತ್ತೆ 1/4 ಕಪ್ ಅಷ್ಟು ಕಡಲೆ ಬೀಜನ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನ ಚೆನ್ನಾಗಿ ತೊಳ್ಕೊಂಡು ಒಂದ್ಸಲ ಅದು ಮುಳುಗೋಷ್ಟು ನೀರನ್ನ ಹಾಕೊಂಡು ಒಂದ್ 3 ಗಂಟೆ ನೆನ್ಸ್ಬೇಕಾಗುತ್ತೆ. ಒಂದ್ 3ರಿಂದ 4 ಗಂಟೆ ನೆನ್ಸ್ಕೊಳ್ಳಿ. ನೋಡಿ, ಒಂದ್ 4 ಗಂಟೆ ಆಗಿದೆ. ಇದನ್ನ ನೀರ್ ಬೇರೆ ಮತ್ತೆ ಕಾಳು ಬೇರೆ ಸಪ್ರೇಟ್ ಇಟ್ಕೊಳ್ಳಿ. ಇಟ್ಕೊಂಡ್ಮೇಲೆ ಇದನ್ನೊಂದ್ ಸೈಡ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಒಂದ್ ಮಿಕ್ಸಿ ಜಾರ್ಗೆ ನಾನು 1 ಟೇಬಲ್ ಸ್ಪೂನ್ ಅಷ್ಟು ಧನಿಯಾ ಕಾಳು,
ಒಂದ್ 2 ಪೀಸ್ ಅಷ್ಟು ಚಕ್ಕೆನ ಹಾಕೋತಾ ಇದ್ದೀನಿ. ಮತ್ತೆ ಒಂದ್ 4 ಲವಂಗ, 1 ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ,
ಮತ್ತೆ ಸ್ವಲ್ಪ ಶುಂಠಿ, ಮತ್ತೆ ಒಂದ್ 8 ಬೆಳ್ಳುಳ್ಳಿ, ಅಂದ್ರೆ ಸಿಪ್ಪೆ ಸಮೇತನೇ ಹಾಕೊಳ್ಳಿ ಬೇಕಾದ್ರೆ ಬೆಳ್ಳುಳ್ಳಿನ ಚೆನ್ನಾಗಿರುತ್ತೆ.
ಮತ್ತೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನಕಾಯಿನ ಹಾಕೋತಾ ಇದ್ದೀನಿ. ಇಲ್ಲಿ ನಾನು 3ರಿಂದ 4 ಹಸಿರು ಮೆಣಸಿನಕಾಯಿ ಹಾಕೋತಾ ಇದ್ದೀನಿ. ಮತ್ತೆ ಒಂದ್ 2 ಒಣ ಮೆಣಸಿನಕಾಯಿನ ಹಾಕೋತಾ ಇದ್ದೀನಿ. ಹಾಕೊಂಡು ನೀರು ಹಾಕ್ತಲೇ ಇದನ್ನ ತರ್ತರಿಯಾಗಿ ರುಬ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ರುಬ್ಬಿಟ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಸ್ವಲ್ಪ ಕಡಲೆಬೇಳೆ ಮತ್ತೆ ಕಡಲೆ ಬೀಜ ಎರಡನ್ನೂ ಹಾಕೊಂಡು ಮೊದಲಿಗೆ ಚೆನ್ನಾಗಿ ತರ್ತರಿಯಾಗಿ ನಾನು ರುಬ್ಕೋಬೇಕಾಗುತ್ತೆ. ತುಂಬಾ ನೈಸಾಗಿ ರುಬ್ಕೊಳ್ಳಿಕ್ ಹೋಗ್ಬಿಡಿ, ವಡೆ ಚೆನ್ನಾಗಿ ಬರಲ್ಲ. ಇದನ್ನ ಇವಾಗ ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ. ಮತ್ತೆ ಉಳಿದಿರುವಂತ ಕಾಳನ್ನು ಕೂಡ ನಾನು ತರ್ತರಿಯಾಗಿನೇ ರುಬ್ಕೋಬೇಕಾಗುತ್ತೆ. ನೀರ್ ಹಾಕೋದು ಬೇಡ, ಬೇಕಂದ್ರೆ ಸ್ವಲ್ಪ ಚಿಮ್ಕಿಸ್ಕೊಳ್ಳಿ ಅಷ್ಟೇನೆ. ನೋಡಿ, ಈ ರೀತಿಯಾಗಿ ತರ್ತರಿಯಾಗಿ ರುಬ್ಕೊಂಡು ಒಂದು ಬೌಲ್ಗೆ ಹಾಕೊಂಡು ಇದನ್ನ ಚೆನ್ನಾಗಿ ಕಲ್ಸ್ಕೋಬೇಕಾಗುತ್ತೆ. ಒಂದಕ್ಕೊಂದು ಖಾರ ಮತ್ತೆ ಉಪ್ಪು ಎಲ್ಲ ಚೆನ್ನಾಗಿ ಒಂದಕ್ಕೊಂದು ಹಿಡಿಬೇಕು.
ಕಲ್ಸ್ಕೊಳ್ಳಿ. ನಾವು ಈ ರೀತಿ ಉಂಡೆ ಕಟ್ಕೊಂಡ್ರೆ ಈ ರೀತಿ ಉಂಡೆ ಬರಬೇಕು. ಇದಕ್ಕೆ ಇವಾಗ ನಾನು ಒಂದ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಹಾಕೊಂಡ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಮತ್ತೆ ಸ್ವಲ್ಪ ಕರ್ಬೇವನ್ನ ಹಾಕೊಳ್ಳಿ, ಕಟ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಪುದೀನ ಹಾಕೋತಾ ಇದ್ದೀನಿ, ಅದ್ರ ಫ್ಲೇವರ್ ನಂಗೆ ಇಷ್ಟ, ಅದಕ್ಕೆ ಸ್ವಲ್ಪ ಪುದೀನ ಹಾಕೋತಾ ಇದ್ದೀನಿ. ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಹಾಕೊಂಡು ಒಂದಕ್ಕೊಂದು ಬೇರೆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಹಿಡಿಬೇಕು. ನೀವು ಬೇಕಿದ್ರೆ ಸಬ್ಸಿಗೆ ಸೊಪ್ಪಿದ್ರೆ ಅದನ್ನು ಕೂಡ ಹಾಕೋಬಹುದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಕೈನ ತೊಳ್ಕೊಂಡು ಸ್ವಲ್ಪ ಮಾಮೂಲಿ ಚಿಕ್ಕ ಉಂಡೆಗಳಾಗಿ ಮಾಡಿಟ್ಕೊಳ್ಳಿ. ಮೊದಲಿಗೆ ಉಂಡೆಗಳನ್ನ ಮಾಡಿಟ್ಕೊಬಿಟ್ರೆ ವಡೆ ತಟ್ಟೋದು ತುಂಬಾ ಸುಲಭ ಅಂತ ಹೇಳ್ಬೋದು. ನೋಡಿ, ಉಂಡೆಗಳೆಲ್ಲ ಮಾಡ್ಕೊಂಡಿದ್ದೀನಿ. ಇವಾಗ ಕೈಯಲ್ಲಿ ಮಾಮೂಲಿ ಮಾಮೂಲಿ ವಡೆ ಎಲ್ಲ ಯಾವ ರೀತಿಯಾಗಿ ತಡ್ತೀವಿ ಆ ರೀತಿಯಾಗಿ ಸುಮ್ಮನೆ ಹಿಂಗ್ ಪ್ರೆಸ್ ಮಾಡ್ಕೊಂಡ್ರೆ ಸಾಕು. ನಾನು ಸ್ವಲ್ಪ ತಿಕ್ಕಾಗಿ ಮಾಡ್ತಾ ಇದ್ದೀನಿ ವಡೆನ, ಮಂದವಾಗಿ. ನೀವು ಬೇಕಿದ್ರೆ ತೆಳುವಾಗೂ ಮಾಡ್ಕೋಬಹುದು, ಮತ್ತೆ ಸ್ವಲ್ಪ ಇನ್ನೂ ಅಗಲವಾಗೂ ಕೂಡ ಮಾಡ್ಕೋಬಹುದು. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಮಾಡಿಟ್ಕೊಂಡಿರುವಂತ ವಡೆ ಎಲ್ಲ ಹಾಕೋತಾ ಇದ್ದೀನಿ. ಹಾಕೊಂಡು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಲೋ ಫ್ಲೇಮ್ ಅಲ್ಲಿ ಇಟ್ಕೊಳ್ಳಿಕ್ ಹೋಗ್ಬಿಡಿ, ಬೇಗನೆ ಆಗೋಗ್ಬಿಡುತ್ತೆ.
ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರ್ಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡ್ತಾ ಇರ್ಬೋದು ನೀವು, ಇಷ್ಟು ಕಲರ್ ಬಂದ್ರೆ ಸಾಕು, ವಡೆ ಚೆನ್ನಾಗಿ ಬೆಂದಿದೆ. ಇದನ್ನ ಇವಾಗ ಎಣ್ಣೆ ಎಲ್ಲ ಸೋದಿಸ್ಕೊಂಡು ಸರ್ವಿಂಗ್ ಪ್ಲೇಟ್ಗೆ ಸರ್ವ್ ಮಾಡ್ಕೊಂಡ್ರೆ ನಮ್ಗೆ ಕಡಲೆಬೇಳೆ ಮಸಾಲೆ ವಡೆ ರೆಡಿ ಆಯ್ತು ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಬೀಜ ಹಾಕಿರೋದ್ರಿಂದ ಅದೊಂಥರ ಎಕ್ಸ್ಟ್ರಾ ಫ್ಲೇವರ್ ತರ ತುಂಬಾ ಚೆನ್ನಾಗಿರುತ್ತೆ. ನೋಡಿ.